ಈ ಘಟನೆ ನೋಡ್ರಿ, ಊರಾಗಿನ ಜನ ಮಾತಾಡೋದು ಕೇಳಿ ನಾವು ಹೇಳ್ಬೇಕಾಗೈತಿ. ಈಗ ಇದ್ರ ಹಿನ್ನೆಲೆ ನಮಗೇನು ಗೊತ್ತಿಲ್ಲ, ಆದರೆ ಇದನ್ನು ಘಟನೆ ಆದದ್ದು ನೋಡ್ರಿ, ಇದಕ್ಕೆ ಹಿಂದೆ ಅರ್ಧ ಕೈವಾಟ ಐತೆ ಭಾಳ.
ಅಂದ್ರೆ ಏನು ಘಟನೆ ಆಗಿದ್ರು?
ಏನು ಘಟನೆ ಅಂದ್ರೆ, ಆ ಹುಡುಗೇನ ಬಡ್ದಲ್ಲ, ಆ ಹುಡುಗನ ತಂಗಿ ಇವನ್ ಜೋಡಿ ಲವ್ ಮಾಡ್ತಾಳ ಸಂಶಯ ಮಾಡ್ಕೊಂಡ. ನಾವು ಸಂಶಯ ಮಾಡ್ಕೊಂಡ ಅವಾಗ ಅವಾಗ ಅವ್ರು ಮಾತಾಡೋದು ಸಂಶಯ ಮಾಡ್ಕೊಂಡ ಅವ್ನು ತಲೆಯಾಗ ತೊಗೊಂಡನು. ಅದಕ್ಕೆ ಹಿಂದೆ ಪ್ರಚೋದನೆ ಕೊಟ್ಟೈತೆ ಮಂದಿ ಭಾಳ ದೊಡ್ಡ ಜಾಲ. ಅದಕ್ಕೆ ಹಿಂದೆ ದೊಡ್ಡ ಜಾಲ ಕೂಡಿ ಇದನ್ನ ಹಿಂಗೆ ಮಾಡಾಕತ್ತಾರೆ. ಆ ಸ್ವಂತಕ್ಕೆ ಆ ಹುಡುಗ ಏನು ಮಾಡುವಂಥ ಹುಡುಗಲ್ಲ ಅವನು ಸಂಶಯ ಮಾಡ್ಕೊಂಡಿದ್ದಟ್ಟ.
ಹಾಂ.
ಅದಕ್ಕೆ ನಮ್ಮಂಥರೆಲ್ಲ ತಲೆಯಾಗಿನ ತೆಗಿಬೇಕಾಗಿತ್ತು, ಇದಲ್ಲ ಹಂಗಲ್ಲ ಹಿಂಗಲ್ಲ ಹಂಗೆ ಮಾಡೋದಾಗೋದಲ್ಲ, ಅದೇನು ಹಂಗಾಗಿಲ್ಲ ಘಟನೆ ಅಂತ ಹೇಳಬೇಕಾಗಿತ್ತು.
ಎಷ್ಟು ಗಂಟೆಗೆ ಆಗೈತ್ರಿ ಇದ್ರ?
ಇದು ಬೆಳಗ್ಗೆ 6 ಗಂಟೆ ರೀ, 6 ಗಂಟೆ ರೀ ಬೆಳಗ್ಗೆ.
ಹಾಂ ರೀ. ಇವರೆಲ್ಲಿ ಹೊಂಟಿದ್ರಿ ಈಗ?
ಪೂಜೆ
ಇವ್ರ ಅಲ್ಲಿ ಪಾಂಡುರಂಗನ ಪೂಜಾಕ್ ಹೋಗಿರ್ ದಿವಸ.
ಹಾಂ ರೀ.
ಅವ ಬಡ್ದ ಹುಡುಗ ಆಚೆ ಕಡೆ ಚೋಣಮ್ಮ ಪೂಜೆ
ದೇವಿ ಪೂಜೆ.
ಹಾಂ ಹಾಂ.
ಮಾಡ್ತಾವ ಆ ಪೂಜಾರಿ ಅವ.
ಎರಡು ಆಜು ಬಾಜು ಗುಡಿನಾಗ ರೀ?
ಆ ಆಜು ಬಾಜು ಗುಡಿ, ಹತ್ತೈತಿ ಗುಡಿ, ಹತ್ತೈತಿ ಗುಡಿ.
ಹಾಂ ರೀ.
ಅವ ಅಲ್ಲಿ ಪೂಜೆ ಮಾಡಕ್ಕೆ ಹೋಗಿದ್ದ, ನೀವು ಇಲ್ಲಿ ಪೂಜೆ ಮಾಡಕ್ಕೆ ಹೋಗಿದ್ದ.
ಹ್ಞೂ. ಹಾಂ ರೀ.
ಸಾಯಂಕಾಲ ಹೋಗಿದ್ದ.
ಹ್ಞೂ.
ಸ್ವಲ್ಪ ನಿನ್ನ ಸಾಯಂಕಾಲ ಒಂದು ಸ್ವಲ್ಪ ಅವ್ರಿಗೆ ಅವಾಗೆ ಒಂದು ಸ್ವಲ್ಪ ಘರ್ಷಣೆ ಆಗಿತ್ತು.
ಹಾಂ ರೀ.
ಅದು ಮಂದಿ ಹೇಳೋದು, ಈಗ ಹರ್ಯಾಗ ಮಂದಿ ಹೇಳೋದು,
ಹ್ಞೂ ಹ್ಞೂ.
ನಮಗೇನು ಗೊತ್ತಾಗಿಲ್ಲ.
ಹಾಂ ರೀ.
ನಮ್ಗೆ ಗೊತ್ತಾಗಿದ್ರೆ ನಾವು ಹೇಳ್ತಿದ್ವಿ ಎಲ್ಲರಿಗೂ.
ಹಾಂ ರೀ.
ಅದಕ್ಕೆ ಅದು ಅಕಸ್ಮಾತ್ ಘಟನೆ ಹಿಂಗೆ ಆಗ್ಬೇಕಾದ್ರೆ ಇದಕ್ಕೆ ಹಿಂದೆ ಪ್ರಚೋದನೆ ಕೊಟ್ಟಿದಾರೆ ಭಾಳ ಮಂದಿ.
ಯಾರು ಎದರ್ಲೆ ಹೊಡೆದಿದ್ದಾರೆ ರೀ?
ಕಬ್ಬಿನ ಹರಿಲಿ ರೀ, ಕಬ್ಬಿನ ಹರಿಲಿ ಬರ್ದಾನ ರೀ.
ಹಾಂ ರೀ. ಎಲ್ಲೆಲ್ಲಿ ರೀ?
ಇಲ್ಲಿ ತೆಲಿಗೆ ಬರ್ದಾನ, ತೆಂಡಿಗೆ ಬರ್ದಾನ. ಇಲ್ಲಿ ತೆಂಡಿ ಬಿಡುವ ಮೂರ್ತಿ ಹೋಗಿ ಅವ ಓಡಾಕ ಹೋಗಿದಾನ ರೀ.
ಹಾಂ ರೀ. ಹ್ಞೂ.
ಚಕ್ರ ಬಂದು ಬಿದ್ದನ, ಬಿದ್ದಕ್ಕೂ ಮತ್ತೆ ಹೋಗಿ ಅಲ್ಲೇ ಬರ್ದಾನ.
ಹಾಂ ರೀ.
ಮತ್ತೊಂದು 2-3 ಪಟ್ಟ ಅಲ್ಲೇ ಬರ್ದಾನ.
ಹ್ಞೂ
ಪೂರಾ ಎಲ್ಲ ಹೊಡೆದೆಲ್ಲ ಸತ್ಯಾನಾಶ ಐತೆಲ್ಲ, ಎಲ್ಲ ರಕ್ತರಮ ಐತ್ರಿ.
ಹ್ಞೂ ಹ್ಞೂ. ಈಗ ಸತ್ತವ ಏನು ಕೆಲಸ ಮಾಡ್ತಿದ್ರು ರೀ?
ಡಿಗ್ರಿ ಹೋಗ್ತಿದ್ದ.
ಡಿಗ್ರಿ ಸಾಲಿ ಹೋಗಿದ್ರು.
ಹಾಂ ರೀ. ಶಾಲೆಗೆ ಹೋಗ್ತಿದ್ರು ನೀವು?
ಹ್ಞೂ, ಸಾಲಿ ಹೋಗಿದ್ರಿ.
ಹ್ಞೂ ಹ್ಞೂ.
ಸಾಯಂಕಾಲ ಮತ್ತು ಬೆಳಗ್ಗೆ ಪೂಜಾಕ್ಕೆ ಹೋಗಿದ್ದ.
ಹಾಂ ಹಾಂ.
ಹ್ಞೂ, ಇವ ಹಿರಿ
ಮನೆ ಹಿರಿಮಗ ಇವ ರೀ? ಹಾಂ ರೀ.
ದುಡ್ಯಾವ ಒಬ್ಬ
ಹಾಂ.
ಒಬ್ಬರಿ ಒಬ್ಬರು ಹೊಲ ಐತ್ರಿ.
ಹೊಲ ಅದು ಏನೈತ್ರಿ? ಹಾಂ ರೀ.
ಹ್ಞೂ, ಆಗಬಾರ್ದಾಗಿತ್ತಲ್ಲ,
ಹಿಂಗ ಆಗಬಾರ್ದಾಗಿತ್ತು.
ಹ್ಞೂ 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 ಹ್ಞೂ
ದೊಡ್ಡ ಅನಾಹುತ ಆತಲ್ಲ, ಬೆಳೆ ಮಗ ಇರಲ್ಲ, ಇಂಥ ಘಟನೆ ಆಗಬಾರ್ದಾಗಿತ್ತು.
ಹ್ಞೂ
ಈ ದುಃಖ ನಮ್ಗೆ ಯಾರಿಗೂ ಬರ್ಸಲಾರ್ದಂಗೆ ಆಗೈತಿ.
ಹ್ಞೂ.
ಭಾಳ ದೊಡ್ಡ.
ಎಷ್ಟು ಮಂದಿ ರೀ ಇವ್ರು ಅಣ್ಣ ತಮ್ಮರು?
ಇವರಿಬ್ಬರು ರೀ.
ಹಾಂ ರೀ.
ಹ್ಞೂ, ಇವ ದೊಡ್ಡವ ರೀ,
ಹೆಣ್ಮಗಳು ಹೋಗ್ಬಿಟ್ಟೆ.
ಹಾಂ ಹಾಂ ಹಾಂ.
ಇವನ್ಕ ಸಣ್ಣ ಒಬ್ಬ ಅದಾನ ರೀ. ಹ್ಞೂ,
ಹೊಲ ಮನೆ ಮಾಡ್ಕೋತ.
ಹೊಲ ಮನೆ ಮಾಡ್ಕೋತ ದೇವ್ರ ಪೂಜೆ ಮಾಡ್ಕೋತ ಸಾಲಿ ಹೋಗೋದ ಮಾಡೋದ ಮಾಡ್ತಿದ್ದರು ರೀ.
ಹಾಂ.
ಹ್ಞೂ, ಮತ್ತು ಯಾರ ಗುಡಿಯೂ ಭಾಳ ಚೆನ್ನಾಗಿ ಮಾತಾಡ್ತಿದ್ದ, ಯಾರ ಕೂಡ ಹೊರಟು ಮಾತಾಡೋ ಸ್ವಭಾವ ಇಲ್ಲ.
ಹ್ಞೂ
ಹಾಂ, ಯಾರಿಗೂ ಹೊರಟು ಮಾತಾಡಲ್ಲ, ಯಾರು ಮಾತಾಡೋಲ್ಲ.
ಹ್ಞೂ ಹ್ಞೂ ಹ್ಞೂ.
ಎನ್ನ ಕಾಕ ಮಾಮ ಅಂದ ಮಾತಾಡೋ ಎಲ್ಲರಿಗೂ.
ಹಾಂ.
ಈಗ ಏನ್
ಯಾರು
ಈಗ ಏನಾಗ್ಬೇಕಂತ ಈಗ?
ಅವ್ನು ಶಿಕ್ಷಣ ಆಗ್ಬೇಕ್ರಿ.
ಈಗ ಶಿಕ್ಷಣ ಆಗ್ಬೇಕಿರಲ್ಲ,
ಹಾಂ ರೀ.
ಅವ್ರ ಜೋಡಿ ಯಾರ್ದಾರ ಅವ್ರು
ಅವ್ಗೆ ನ್ಯಾಯ ಸಿಗ್ಬೇಕಿಲ್ಲ. ಅವ್ರ ಜೋಡಿ ಯಾರಾದ್ರೂ ಅವ್ರಿಗೂ ಶಿಕ್ಷೆ ಆಗ್ಬೇಕು ರೀ.
ಹ್ಞೂ ಹ್ಞೂ.
ಅದಕ್ಕೆ ಯಾರು ಪ್ರಚೋದನೆ ಕೊಡ್ದಾರೋ
ಹಾಂ.
ಅವ್ರಿಗೆ ಆಗ್ಬೇಕು.
ಅವ್ರಿಗೂ ಶಿಕ್ಷೆ ಆಗ್ಬೇಕು.
ಹ್ಞೂ
ಹಾಂ, ಮತ್ತು ಅವ್ನ ಜೋಡಿ ಯಾರ್ಯಾರು ಕೂಡ್ದಾರಲ್ಲ ಅವರೆಲ್ಲರಿಗೂ ಶಿಕ್ಷೆ ಆಗ್ಬೇಕು. ಇದು ಅದು ಯೋಗ್ಯ ಚೌಕಾಶಿ ಆಗ್ಬೇಕು. ಮತ್ತು ನಮ್ಮ ಪೊಲೀಸರು ಇದಕ್ಕೆ ಹೆಚ್ಚಿನ ನಿಗಾ ವಹಿಸಿ ಇದ್ರ ಹಿಂದೆ ಯಾರ್ಯಾರು ಅದಾರೋ, ಏನೇನು ಪ್ರಚೋದನೆ ಕೊಟ್ಟಾರೋ ಏನು ಅದೆಲ್ಲ ವಿಚಾರ ಆಗ್ಬೇಕು.
ಅದನ್ನೆಲ್ಲ ವಿಚಾರ ಮಾಡಿ.
ಒಟ್ಟು ಸತ್ಯ ಹೊರಗೆ ಬರಬೇಕು.
ಮೊದಲಿನ ಅವ್ರ ಜಗಳ ಇತ್ತೇನ್ರಿ ಸ್ವಲ್ಪ?
ಏನ್
ಏನು ಜಗಳ
ಇಲ್ಲ ಅವಾಗ ಹುಡುಗರದ್ದು ಏನು ಒಂದು ಎರಡು ಸಲ ಆಗಿತ್ತು ಹೇಳ್ತಾರೆ ಹುಡುಗರಿಗೆ.
ಹ್ಞೂ
ನಮ್ಮ ಹಿರಿಯರ ಇದಕ್ಕೇನು ಬಂದಿಲ್ಲ, ಗಮನಕ್ಕೆ ಬಂದಿಲ್ಲ.
ಹ್ಞೂ. ಹಂಗೆ ಏನೇ ಇದ್ರು ಕುಂತು ಬಗೆಹರಿಸ್ಕೋಬೇಕು.
ಬಗೆಹರ್ಸ್ಬೇಕು.
ನಮ್ಮ ಗಮನಕ್ಕೆ ಬಂದರೆ ನಾವು ಬಗೆಹರಿಸ್ತಿದ್ದಿರಲ್ಲ, ನಾವು ಗಮನಕ್ಕೆ ಬರಲೇ ಇಲ್ಲ.
ಹಾಂ ರೀ. ಹ್ಞೂ
ಅವ್ರು ಹೇಳ್ಬೇಕಾಗಿತ್ತು ನೀವು.
ಹೇಳ್ಬೇಕಾಗಿತ್ತಲ್ಲ, ಹೇಳಿಲ್ಲ.
ಹ್ಞೂ. ಅವ್ರ ತಂಗಿನೇನೋ ಲವ್ ಮಾಡ್ತಿದ್ರತ್ತನ ಅಂತ ಇದ್ರು.
ಆ ಸಂಶಯ ಏನು ನಮಗೇನು ಗೊತ್ತಿಲ್ಲ ಅದ.
ಹಾಂ ಸರಿ. ಹ್ಞೂ ಹ್ಞೂ.
ಅವಂಗ ಸಂಶಯ, ಅವ ಸಂಶಯ ಮಾಡ್ಕೊಂಡಾನ.
ಹಾಂ ಹಾಂ. ಹ್ಞೂ
ಸಂಶಯ ಮಾಡ್ಕೊಂಡ್ರೆ ನಮ್ಮಂತರ ಹೇಳ್ಬೇಕಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ನಾವು ಅದನ್ನು ಕೇಳ್ತಿದ್ವು, ಏನಾಗೈತಿ ಸತ್ಯ ಅದು ಘಟನೆ ವಿಚಾರ ಮಾಡ್ತಿದ್ವು ನಾವು.
ಹ್ಞೂ.
ಮತ್ತು ನಾವು ಹೇಳ್ತಿದ್ವಿ ತಿಳುವಟ್ಟ.
ಮತ್ತು ಫೋನ್ಯಾಗು ಏನೋ ಮಾತಾಡ್ತಿದ್ದ, ಮೆಸೇಜ್ ಮಾಡ್ತಿದ್ದ ಆ ಥರ ಅಂತ.
ಏನು ಈಗ ಗೊತ್ತಿಲ್ಲ, ಅವಾಗೇನು ಗೊತ್ತಾಗಿಲ್ಲ. ಯಾರು ಹೇಳಿದ್ರೆ ನಮ್ಗೆ ಗೊತ್ತಾಕಿತ್ತು.
ಹಾಂ.
ಫೋನ್ಯಾಗ ಮಾತಾಡಿದ್ರೆ ಹೇಳ್ಬೇಕಾಗಿತ್ತಲ್ಲ, ಫೋನ್ಯಾಗ ಮಾತಾಡಿದ್ರೆ ನೋಡ್ರೆ ಹೇಳ್ಬೇಕಾಗಿತ್ತಲ್ಲ. ಅವ್ನು ಬಡ್ದ ಹುಡುಗ.
ಫೋನ್ಯಾಗ ಮಾತಾಡ್ರಿ ಏನ್
ಹ್ಞೂ ಹ್ಞೂ
ಹಾಂ ಹಾಂ, Murder ಮಾಡ್ತಾನೆ ಯಾರು ಇಂಥವು ರಗಡ್ ಘಟನೆ ಆಕಾವಲ್ಲ ಎಟ್ಟ.
Murder ಮಾಡ್ತಾರೇನ್ರಿ ಯಾರು?
ಅವ್ರ ಅಪ್ಪಗೆ ಹೇಳ್ಬೇಕು,
ಹ್ಞೂ.
ಹಾಂ, ಅವ್ರ ಅಪ್ಪಾಗ ಹೇಳ್ಬೇಕು, ಅವ್ರ ಅಜ್ಜಾಗ ಹೇಳ್ಬೇಕು,
ತಾಯಿ ಹೇಳ್ಬೇಕು,
ಹಾಂ.
ಬೇಡ ನಮಗೆ ಹೇಳ್ಬೇಕು.
ಎಲ್ಲ ಮಾಡ್ಬೇಕು.
ಹ್ಞೂ ಹ್ಞೂ.
ಹ್ಞೂ, ನಾವು ಅವ್ರ ಸಂಬಂಧಿಕರಲ್ಲ, ನಮಗೂ ಹೇಳ್ಬೇಕಾಗಿತ್ತಲ್ಲ.
ಹಾಂ. ಹ್ಞೂ
GK ಇಟ್ಟನಿಗೆ ಅಂತ ನಾವು ಅವ್ರ ಸಂಬಂಧಿಕರಲ್ಲ,
ನಿಮ್ಮ ಹುಡುಗ
ಹ್ಞೂ.
ಅವ್ರ ಅಜ್ಜ ನಾವು ಕ್ಲಾಸ್ಮೇಟ್ ಇದನ್ನ
ಹಾಂ.
ಕಡೆಕರಿ ಹೇಳ್ಬೇಕ್ರಿ.
ಕುಡಿಯಿರ್ತಿದ್ವು ನಾವು.
ಹ್ಞೂ ಹ್ಞೂ
ನಿನ್ನೆ ಕುಡಿದ್ವು ನಾವು, ನಿನ್ನೆ ಪಂಡರ್ಗೆ ಹೇಳಿ ಬಗೆಹರಿಸ್ತಿದ್ದು ರೀ.
ಹೇಳಿ ಬಗೆಹರಿಸ್ಕೊಬೇಕಾಗಿತ್ತು. ಈ ರೀತಿ ಮಾಡಬಾರ್ದು.
ನಮ್ಮ ಗಮನಕ್ಕೆ ತರಲಿಲ್ಲ ಯಾರು.
ಹ್ಞೂ ಹ್ಞೂ. ನಿನ್ನೆ ಎಷ್ಟು ಗಂಟೆಗೆ ಅವ್ರಿಗೆ ಜಗಳ ಆಗಿತ್ತು ಅಲ್ಲಿ?
ನಿನ್ನೇನು 10 ಮನೆಗೆ ಯಾವ
ರಾತ್ರಿ ಮಂದಿ ಹೇಳಿದ್ರು 8 ಗಂಟೆಗೇನೋ ಆಗೈತಿ.
ಇಲ್ರಿ, ಅದು ಒಂದು 3-4 ದಿನ ಹಿಂದೆ ಆಗಿತ್ರಿ ಅದು ನಿನ್ನೆ.
ಹಾಂ.
7:30 ಅಂದ್ರೆ ಸುಮಾರು ಆಗೈತೆ ಅಂತಾರೆ ಒಟ್ಟು.
ಹ್ಞೂ.
ಹ್ಞೂ, 7ಕ್ಕೆ ಅಂದ್ರೆ ಪೂಜೆ ಮಾಡ್ತಾರೆ ಅವ್ರು.
ಹಾಂ ರೀ.
ಹ್ಞೂ, ಮತ್ತು ಅವ ಅಲ್ಲಿ ನಾವು ಆಚೆ ಕಡೆ ಗುಡಿಗೆ.
ಅದೇ ಗುಡಿ ಗುಡಿ ಅಂತಿಲ್ಲ ರೀ, ಗುಡಿ ಅಂತಿಲ್ಲ ರೀ ಆಗಿದೆ.
ಹಾಂ ಹಾಂ, ಗುಡಿ ಐತೆ ಅಲ್ಲಿ ಆಚೆ ಕಡೆ.
ಹ್ಞೂ ಹ್ಞೂ. ಗೊತ್ತಿಲ್ಲ.
ಅವರು ಚುನಾವಣೆ ಪೂಜಾರಿಗಳು ಅವರು.
ಹಾಂ ರೀ.
ಮತ್ತು ಹತ್ತ ಅದು ಬದ್ದು ಅಲ್ಲೇ ಯಾರಲ್ಲ ಹತ್ತ.
ರಾತ್ರಿ ಪಂಡ್ರಾಪುರದಿಂದ ಬಂದರು.
ರಾತ್ರಿ ಎಲ್ಲಿಂದ?
ಪಂಡ್ರಾಪುರದಿಂದ ಬಂದರು 10 ಗಂಟೆಗೆ ಮನೆಗೆ ಬಂದರು. ರಾತ್ರಿ ಬೆಳಗ್ಗೆ ಸುದ್ದಿ ಬತ್ರಿ, ಫೋನ್ಯಾಗ ಬತ್ರಿ 6 ಗಂಟೆಗೆ Murder ಆಗೈತಂದ. ಯಾಕಾಯ್ತು ಕೇಳಿದ್ವು. ಹಿಂಗೆ ಸಂಶಯ ಕಾರಣ ಹುಡುಗ Murder ಮಾಡ್ಯಾನು ಚಿನ್ನವನ ಮಗ ಅಂತಂದ. ಯಾರು ಮಾಡ್ಯಾರು ಕೇಳಿದ್ರಿ. ನಮ್ಮ ದೋಸ್ತರು ಅವರು ಕಾಕ ನಾವು ಕೂಡಿರೋ ದಿವಸ ಅವರು ಪಂಡ್ರಾಪುರಕ್ಕೆ ಹೋದ್ರು. ಇರೋಣ ಮತ್ತು ಏನಾಗೈತೆ ಅಂತ ನಾವು ಬಂದ್ರು ಇನ್ನೂ ಅವ್ರ ಕಾಕ ಬಂದಿತ್ತಿಲ್ಲ. ಹಿಂಗೈತಿ ಚಿನ್ನವನ ಮಗ ಮಾಡ್ಯಾನಂತ ಅಂದ್ರು. ಅಣ್ಣ ಮತ್ತು ಯಾತ್ರ ಸಂಬಂಧ ಹಿಂಗೆ ಮತ್ತು ಹುಡುಗಿ ಕೂಡ ಲವ್ ಮಾಡತ್ತಾರ ಸಂಶಯ ಕಾರಣಕ್ಕಾಗಿ ಹುಡುಗ Murder ಮಾಡ್ಯಾನು. ಹಿಂದೆ ಅವ ಹುಡುಗ ಸಪೋರ್ಟ್ ಭಾಳ ಮಂದಿ ಐತ್ರಿ.
ಹ್ಞೂ
ಅವ ಸ್ವಂತ ಮಾಡಾಕ ಬುದ್ಧಿ ಇಲ್ರಿ. ನಾ ಹಗರು ವಯಸ್ಸು 16 18 ವಯಸ್ಸು ಹುಡುಗ್ರಿ. ಮತ್ತು ಹಿಂಗಾಗಿ ಹಿಂಗಾಗೈತ್ರಿ ಇದು. ನಾವು ಬರ್ಗುಡ್ದು ಹೇಳ್ರು ಹಿಂಗೆ ಆಜು ಬಾಜು ನಿನ್ನೆಟ ಗಲಾಟೆ ಆಗಿತ್ತು. ಮತ್ತು ಚುನಗುಡಿ ಮುಂದೆ ಎಲ್ಲ ಆಗೈತ್ರಿ. ನಾವು ಹರ್ಯಾಗ ಬಂದ್ರ ಗುರ್ತು ರೀ. ಅವ್ರ ಅಜ್ಜನೂ ಈಗ ಬಂದ್ರಿ. ಈಗ 2:30 ಆತು.
ಎತ್ರಲ್ಲೇ ಹೊಡ್ದ?
ಟೈಮ್ ಇಲ್ಲ, ಹಾರಿರ್ಲಿ ಒಂದು ಮೊಳ ಹಾರಿತ್ತು ರೀ. ಹಾರಿಲ್ಲೇ ತೆಲಿಗೆ ಇಲ್ಲಿ ಒಂದು ಪೆಟ್ಟ ಹೊಡೆದನು ಹುಡುಗ. ದೇವ್ರ ಮುಂದೆ ಗಾಡಿ ಹಚ್ಚಾರ ಪೂಜೆ ಮಾಡ್ಬೇಕಂತಂದ. ಮುಂದೆ ಒಂದು ಪೆಟ್ಟ ಹೊಡಿಗುಡ ಮುಂದೆ ಹುಡುಗ ಓಡಿ ಹೋಗ್ಯಾನು. ಓಡಿ ಹೋಗ್ಬಿಡ್ದ ಹುಡುಗ ಕಣಕ್ಕೆ ಚಕ್ರ ಬಂದು ಬಿದ್ರಿ ಅವ. ಬಡಾನ ಅಲ್ಲಿ ಏನು ಬೀಳೋಣ ಒಂದು ನಾಲ್ಕೈದು ಸಲ ಹಾರಿಲ್ಲ ಹುಡುಗ. ಇಲ್ಲಿ ಬಡ್ದನು ಇಟ್ಟ ಒಂದು ಅಂಗೈ ಆಟ ಅಡಲ ಕುಲ್ಲಾಗಿತ್ತಿಲ್ಲಿ ಕುಲ್ಲಾಗಿ ರಗತ್ ಬರ್ತೈತಿ. ಒಂದು ಬಕೆಟ್ ನಮೂನಿ ರಗತ್ ಬತ್ರಿ. ನಾವು ಬಂದರು ಹಿಂಗಾಯ್ತನ ಮುಂಜಾನೆ ನಸಿಕಲ್ ದೌಡ ಬಂದು ಬರುಗುಡ್ದು ಯಾರು ಬಡ್ದಾರು, ಚಿನ್ನನ ಮಗ ಬಡ್ದಾನಂತಂದ್ರು ಪೂಜಾರ. ಮತ್ತು ಅವ್ನು ಹುಡ್ದ ಮತ್ತು ಇದಕ್ಕೆ ಹಿಂಗೆ ಹಿಂದೆ ಸಪೋರ್ಟ್ ಭಾಳ ಐತೈತೆ ರೀ. ಅದು ನೋಡಿರಿ, ಇನ್ಕ್ವೈರಿ ಮಾಡಿರಿ. ಸಾಹೇಬ್ರಿಗೂ ಹೇಳಿದ್ವು, ಹಿಂಗೆ ಆಗಬಾರ್ದು. ನಮ್ಮಲ್ಲಿ ಲೌಡಿ ಜಾಮ್ ಭಾಳ ಆಗತ್ತಾವು. 18 16 ವರ್ಷದ ಲೌಡಿ ಜಾಮ್ ಭಾಳ ಆಗತ್ತಾವು. ದೊಡ್ಡವರು 25 30 ವರ್ಷದ ಲೌಡಿ ಜಾಮ್ ಇಲ್ಲ.
ಏನಿಲ್ಲ.
ಒಟ್ಟು 16 12 13 14 ವಯಸ್ಸು ಲೌಡಿ ಜಾಮ್ ಭಾಳ ಆಗತ್ತಾವ್ರಿ. ಅದನ್ನು ಪೊಲೀಸರು ಮುಲ್ಲಾ ಸಾಹೇಬ್ಗಾರು ಹೇಳ್ಬೇಕಾಯ್ತಿ. ಅವ ವರ್ಷ ಆತು ಮುಲ್ಲಾ ಸಾಹೇಬ್ ಗಡವರದ ಇಲ್ಲೇ ಅದಾರು. ನಮ್ಮಲ್ಲಿ ಲೌಡಿ ಜಾಮ್ ಭಾಳ ಆಗೈತ್ರಿ. ಒಟ್ಟು ದೊಡ್ಡವ್ರತ್ತು ಒಟ್ಟ ಇಲ್ಲ.
ಸಣ್ಣ ಹುಡುಗ
ಹಾಂ, ಹುಡುಗರು ಒಟ್ಟು ಹುಡುಗರು ಕುಡ್ದೈತಿ. ಹಿಂಗೆಲ್ಲ ಭಾಳ ಆಗತ್ತಾವ. ಇವು ಎಲ್ಲ ಬಂದ್ ಆಗ್ಬೇಕ್ರಿ.
ಅವ್ರ ತಂಗಿನ ಲವ್ ಮಾಡ್ತಿದ್ದ ಹಿಂಗ ಹಾಂ.
ಹಾಂ, ಲವ್ ಸಂಶಯ ಕಾರಣ ರೀ. ಸಂಶಯ ಕಾರಣ ಲವ್ ಏನೋ ಇಲ್ಲ. ಹುಡುಗಿ ಬಂದ ಐತು ಹರಿವತ್ತ ಹುಡುಗಿಗಳು ಹುಡ್ದ ನಮ್ಮ ಮಂಜ ಮಂಜ ಅಂತ ಎಲ್ಲಿ ಹೋಯ್ದು ಅಂತ ಮಂಜ ಅಂತ ಹನುಮಂತ ಉದ್ದಾರ ಹನುಮಂತ ಬಂದವನ ಎಲ್ಲ ಸತ್ತಾರು. ಈಗ ಯಾಕೆ ಅವ್ವ ಅಪ್ಪ ಬಂದ್ರಿ, ಇನ್ನು ಊರು ಎಲ್ಲ ಮಂದಿ ಬಡಿದೈತಿ, ನೀವು ಹೋರಿ ತಂದಾಗ ಉದ್ದಾರ ಮಂಜು ಹೇಳಿದ ಮಹಾರಾಜ ಮಗ ಓಡಿ ಹೋದ್ರು. ಅವ್ರ ಎಲ್ಲ ಮ್ಯಾಲ ಕೂಡಿತು. ಆಟೋಡಿ ಇವು ಎಲ್ಲಾರ ಅವ್ರ ಹುಡುಗಿ ಅವ್ವ ಸಿಕ್ಕಿರ ಭಾಳ ಬಡ್ದು ಹೋಗಿದ್ರು. ದಾಟಿ ಹೋತು. ಹಿಂದೆ ಸಪೋರ್ಟ್ ಅದಾರ ಅದಕ್ಕೆ.
ಅಲ್ಲ, ಮೆಸೇಜ್ ಅದು ಏನೋ ಮಾಡ್ತಿದ್ದ ಏನೋ
ಅದು ಫೋನ್ಯಾಗ ಅವ್ರಿಗೆ ಗೊತ್ತ್ರಿ, ನಮಗೇನು ಗೊತ್ತಿಲ್ಲ ರೀ. ಮತ್ತು ನಾವು ದೋಸ್ತನ, ನಮ್ಮ ದೋಸ್ತನ ಮಗ ಸಾತನ Murder ಆತನ ನಸಿಗಿಲ್ ಬಂದ್ಬಿಟ್ಟು ರೀ.
ಅವ್ರಿಬ್ರು ದೋಸ್ತರೇನ್ರಿ ಏನು?
ಏ ಅಲ್ರಿ,
ಹಾಂ.
ಎಲ್ಲಿ ದೋಸ್ತ
ದೋಸ್ತರ ಅಲ್ರಿ. ಅವ ಈ ಬೆಳಗ್ಗೆ ಸಾಯಂಕಾಲ ಮುಂಜಾನೆ ಪೂಜೆಗೆ ಬರ್ತೈತ್ರಿ. ಅಣ್ಣ ಮತ್ತು ನಿನ್ನೆ ಪೂಜೆಗೆ ನಿನ್ನೆ ದುಮುಡಿ ಆಗೈತಿ.
ಹ್ಞೂ ಹ್ಞೂ.
ಅದು ನಮಗೂ ಗೊತ್ತಿಲ್ಲ. ನಾವು ಪಂಢರಪುರ ಇದ್ರು ಅವ್ರ ಅಜ್ಜನದ್ದ.
ಈ ಹಿಂದಕ್ಕೆ ಒಮ್ಮೆ ಏನೋ ಜಗಳ ಆಗಿ ಬಿಡು ಬಿಡು ಅಂತಂದು ಏನೋ ಹೇಳ್ತಿದ್ದಂತ.
ಅದು ನಮಗೂ ಏನು ಗೊತ್ತಿಲ್ಲ. ನಾವು ಊರಾಗ ಹಿರಿಯರು ಸುಖ ಅದು ಏನು ವಿಚಾರ ಮಾಡಿಲ್ಲ ನಾವು. ಸಣ್ಣ ವಯಸ್ಸು ಹುಡುಗರು ಭಾಳ ನಮ್ಮ ಊರಾಗ ಹುಳಿ ಹೆಚ್ಚಾಗೈತಿ ರೀ.
ಹಾಂ ರೀ.
ಹಾಂ, ಮತ್ತು ತಿನ್ನಕ್ಕೆ ಕಾಳಿಲ್ಲ ರೀ, ಅಂಥ ಮಂದಿ ಹೆಚ್ಚಾಗೈತೆ ರೀ.
ಹ್ಞೂ
17 ವಯಸ್ಸು ಹುಡುಗ್ರಿ ಹಿಂಗ್ ಮಾಡ್ತಾನಂದ್ರ ನೀವು ತಿಳ್ಕೊಂಬೇಕಲ್ಲ.
ಹಾಂ ಹಾಂ, ಎಲ್ಲ ತಪ್ಪು ರೀ. ಏನೋ ಒಂದು ಹೊಲ ಸೀಮೆ ಅಲ್ಲ, ಏನೂ ಅಲ್ಲ. ಅವ್ರ ತಂಗಿಡಿ ಲವ್ ಇದ್ರೆ ಇವರು 10 10 12 ಎಕರೆ ಆಸ್ತಿ ಬೇಕಾದ್ರೆ ನಿಮ್ಮ ಮನೆಗಾರ ಕೊಡ್ತಾನಬೇಕು, ನಮ್ಮ ಮಾತಾರ ಹೇಳಬೇಕು.
ಹ್ಞೂ
ಊರಾಗ ಹಿರಿಯರ ಗೌಡ್ರು ಅದಾರ, ಎಲ್ಲಾರು ಅದಾರ, ಹೇಳಿ ಈ ಹುಡುಗ ತಪ್ಪು ಮಾಡತ್ತಾನೋ ಹೆಂಗಂತ ಹೇಳಬೇಕು. ಏನಿಲ್ಲ, ಅದಕ್ಕೆ ಸಪೋರ್ಟ್ ಮಾಡಿ ಹುಡುಗನ ಕೊಲೆ ಮಾಡತ್ತಂದ ಹಿಂದೆ ಸಪೋರ್ಟ್ ಮ್ಯಾಳ ಐತಿ.
ಸಣ್ಣ ಹುಡುಗ ಏನ್ ಮಾಡವಲ್ರಿ, ಸಪೋರ್ಟ್ ಮಾಡಿ
ಅವ್ ಮಾಡವಲ್ಲ ಸಣ್ಣ ಹುಡುಗ ಬಣ್ಣ ಹಚ್ಚಕ್ಕೆ ಹೋಗ್ಕೋತು.
ಹ್ಞೂ.
ಹಾಂ, ಪತ್ತಾರ ಹುಡುಗ ಹಿಂಬಾಲ ಗೋಕಾಕ ದಿವಸ ನೋಡ್ತಿದ್ರಿ.
ಏನು ಮಾಡ್ತಿದ್ರು ಅವ್ನ ಕೆಲಸ ರೀ?
ಬಣ್ಣ ಹಚ್ಚಕ್ಕೆ ಹೋಗಿದ್ರಿ ಅವ.
ಹ್ಞೂ ಹ್ಞೂ. ಪೇಂಟಿಂಗ್ ಅದು.
ಹಾಂ, ಈ ಗಾಡಿ ನಂಬರ್ ಬರೀ ಆದ್ರೆ ಬರೀ ಪೇಂಟಿಂಗ್ ಮಾಡಕತ್ತ ಗಾಡಿ ನಂಬರ್ ಪ್ಲೇಟ್ ಬರೀ ಆತ ಪತ್ತಾರ ಹುಡುಗ ಕೂಡ ಹೋಗತ್ತವ.
ಪೇಂಟಿಂಗ್ ಮಾಡ್ತಾನ.
ಹಾಂ.
ಈ ಸಣ್ಣ ವಯಸ್ಸು ಹುಡುಗ ಮತ್ತು ಹಿಂಗೆ ಹಿಂದೆ ಸಪೋರ್ಟ್ ಭಾಳ ಐತ್ರಿ ಸಾಹೇಬ್ರ ಅದು.
ಹ್ಞೂ ಹ್ಞೂ
ಏ ಅದ್ರ ಅಲ್ರಿ, ನಮ್ಮ ಪೊಲೀಸ್ ಠಾಣಾಗ ಮುಲ್ಲಾ ಸಾಹೇಬ್ರು ಕೂಡ ಮಾತಾಡೋದಂದ್ರೆ ಇಂಥ ನಮ್ಮ ಊರಾಗ ಆಗಬಾರ್ದು ಘಟ್ನೆ.
ಹ್ಞೂ ಹ್ಞೂ.
ಏನಾದ್ರು ಊರು ಹಿರಿಯರ್ದಾರು, ದೊಡ್ಡವ್ರದಾರು, ದೊಡ್ಡವ್ರು ಏನೋ ತಪ್ಪು ಮಾಡ್ರ ಅನುಭವಿಸ್ಬೇಕು. ಇವು ಏನು 18 ಒಳಗಿನೂ ಎಲ್ಲ ಈ ನಮೂನಿ ಪುಡಾರ್ತನ ಮಾಡತ್ತಾರ. ಚಾಕು ಜಂಬೆ ತೊಗೊಂಡ ನಾವು ಹೇಳಕ್ಕೆ ಸಾಕಾಗೈತ್ರಿ.
ಏನು ಅವು ಗಲ್ಲು ಪಾಶ ಆಗ್ಬೇಕು ಅವಾಗ.
ಎಲ್ಲ ಬಂದ
ಇಂಥದ್ದು ಆಗ್ಬಾರ್ದು ನಮ್ಮ ಊರಾಗ. ಈ ಶಿಕ್ಷೆ ಆಗ್ಬಾರ್ದು, ಗಲ್ಲು ಪಾಶನ ಆಗ್ಬೇಕ.
ಹಂಗೇನೇ ಇದ್ರು ಕೂತು
ನೋಡು, ನಮ್ಮಲ್ಲಿ ಏನಾಗೈತಿ ಹಿಂಗಾಗಿ ಗಲ್ಗೆ ಶಿಕ್ಷಣ ಆಗ್ಬೇಕು.
ಕೆಲ್ಸ ಶಿಕ್ಷೆ.
ಇವಾಗ ಏನಾಯ್ತು ನೋಡಿ, ಈಗ ಹೊರಗೆ ಬರೋಲ್ಲ, ರಗಡ್ ಕೋಟಿ ಗಟ್ಟಲೆ ಐತೆ, ಅವ್ ಹೊರಗೆ ಬರೋಲ್ಲ ದರ್ಶನ. ಹಂಗೆ ಇವಂಗ ಸಣ್ಣ ವಯಸ್ಸಾದಾಗ ಗಲ್ ಪಾಶ ಆಗ್ಬೇಕು. ನಾವು ಹೇಳ್ತೀವಿ, ನಮ್ಮ ಊರಾಗ ಇಂಥದ್ದು ಬಡ್ದಾಟ ಇಲ್ಲ, ನಮ್ಮ ಜಾತಿ ಮಾಡೋದಿಲ್ಲ, ನಮ್ಮ ಊರಾಗ ಯಾವುದೂ ಇಲ್ರಿ, ಎಲ್ಲ ಹೊಂದಾಣಿಕೆ ಇರ್ತಾವು, ಏನೂ ಇಲ್ರಿ. 16 12 ವಯಸ್ಸಾದ ಜಾಂಬೆ ತುಗ ಅದು ತುಗ ನಮಗೆ ಸಾಕಾಗೈತ್ರಿ. ನಾವು ರಗಡ್ ನಮ್ಮ ಹಿರಿಯರ ಕಾಲದಿಂದ ಬಂದೈತಿ 91ರಿಂದ. ನಾವು ಏನು ಬಡ್ದಾಡಿಲ್ಲ, ಯಾವ ಜಾತಿಯವ್ರು ಬಡ್ದಾಡಿಲ್ಲ, ಏನಿಲ್ಲ. ಇಂಥ ಮಕ್ಳು ಇವು 16 ವಯಸ್ಸದಾಗ ಮಾಡತ್ತಾರು, ಇವ್ರ ಗಲ್ಲು ಪಶನ ಆಗ್ಬೇಕು.